ಇಂದಿನ ಬಿಗ್ ನ್ಯೂಸ್, ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ. ನಾಲ್ಕು ಸಾವಿರ ರೂಪಾಯಿ ಎರಡು ಕಂತುಗಳು ಹಣ ಈಗ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಾ ಇದೆ. ಒಟ್ಟು ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಹಣ ಹಾಕಲಾಗಿದೆ. ಬಾಕಿ ಕಂತು ಕ್ಲಿಯರ್. ನಿಮ್ಮ ಖಾತೆಗೆ ಬಂದಿದೆಯಾ? ಬೇಗ ಕಮೆಂಟ್ನಲ್ಲಿ ಹಣ ಬಂದಿದ್ರೆ ಬಂದಿದೆ ಅಂತ ಹೇಳಿ. ಹಣ ಬಾರದರೂ ಚಿಂತೆ ಬೇಡ, ಈಗ ಎಲ್ಲ ಬಾಕಿ ಕಂತುಗಳಲ್ಲಿ ಪ್ರಕ್ರಿಯೆಯಲ್ಲಿದೆ ಎಂದು ಅಧಿಕೃತವಾದ ಮಾಹಿತಿ ಬಂದಿದೆ. ಅನ್ನಭಾಗ್ಯ ಯೋಜನೆ ಹೊಸ ಅಪ್ಡೇಟ್. ಹೆಸರು ಕಾಳು ಕೊಡೋದನ್ನು ಸರ್ಕಾರ ನಿಲ್ಲಿಸಿದೆ. ಬದಲಾಗಿ ಇಂದಿರಾ ಕಿಟ್ ನೀಡಲಾಗಲಿದೆ. ಈ ಕಿಟ್ನಲ್ಲಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಆದರೆ ಹೆಸರು ಕಾಳು ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ಈ ಹೊಸ ಕಿಟ್ ವಿತರಣೆ ಆರಂಭ. ಹೌದು, ಸರ್ಕಾರ ಈಗ ಟೆಂಡರ್ ಪ್ರಕ್ರಿಯೆ ಆರಂಭಿಸಿದೆ. ಹೊಸ ವರ್ಷದಿಂದ ಹೊಸ ಕಿಟ್ ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ. ಅನ್ನ ಸುವಿಧಾ ಯೋಜನೆ ಹಿರಿಯ ನಾಗರಿಕರಿಗೆ ಖುಷಿ ಸುದ್ದಿ. ಎಪ್ಪತ್ತೈದು ವರ್ಷದ ಮೇಲ್ಪಟ್ಟ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ಮನೆ ಬಾಗಿಲಿಗೆ ಅಕ್ಕಿ, ತೊಗರಿಬೇಳೆ ನೇರ ವಿತರಣೆ. ಒಮ್ಮೆ ಮಾತ್ರ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಹೆಸರು ನೋಂದಾಯಿಸಿ ಮಾಡಿಸಿದರೆ ಸಾಕು. ಹೆಸರು ಕಾಳು ಬದಲಾಗಿ ತೊಗರಿಬೇಳೆ ಹೆಚ್ಚುವರಿಯಾಗಿ ಸಿಗಲಿದೆ. ಒಂದು ಕುಟುಂಬದ ಮೂರು ಸದಸ್ಯರಿಗೆ ಎರಡುನೂರ ಐವತ್ತು ಗ್ರಾಂ, ನಾಲ್ಕು ಜನ ಇದ್ದರೆ ಅರ್ಧ ಕೆ ಜಿ, ಬೃಹತ್ ಕುಟುಂಬಗಳಿಗೆ ಏಳು ಏಳ್ನೂರ ಐವತ್ತು ಗ್ರಾಂ ಹೆಚ್ಚುವರಿ ತೊಗರಿಬೇಳೆ. ಗೃಹಲಕ್ಷ್ಮಿಯರಿಗೆ ಮತ್ತೊಂದು ಮೆಗಾ ಅಪ್ಡೇಟ್ ಕೂಡ. ಟೆಕ್ನಿಕಲ್ ಎರರ್ನಿಂದ ಹಿಂದೆ ಹಣ ತಡವಾಗಿ ಬಂದಿದ್ದರೂ ಈಗ ಎಲ್ಲರಿಗೂ ಕ್ಲಿಯರ್. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಕಂತುಗಳಲ್ಲಿ ಸೇರಿ ನಾಲ್ಕು ಸಾವಿರ ರೂಪಾಯಿ ಬಾಕಿ ಇದೆ. ಅದನ್ನು ಕೂಡ ಶೀಘ್ರದಲ್ಲಿ ಹಾಕಲಾಗುತ್ತದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿಕೆ. ದೀಪಾವಳಿ ವೇಳೆಗೆ ಆಗಸ್ಟ್ ಕಂತು ಬಿಡುಗಡೆ ಮಾಡಿದ್ದೇವೆ. ಉಳಿದ ಕಂತುಗಳಲ್ಲಿ ನವೆಂಬರ್ನಲ್ಲಿ ಕ್ಲಿಯರ್ ಆಗುತ್ತಿದೆ. ಗಮನಿಸಿ, ಹಣ ಬರದಿದ್ದರೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಆಧಾರ್ ಮತ್ತು ರೇಷನ್ ಕಾರ್ಡ್ನಲ್ಲಿ ಹೆಸರು ಒಂದೇ ಇರಬೇಕೆಂದು ಖಚಿತಪಡಿಸಿಕೊಳ್ಳಿ. ಮೂರು ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯ ಗೃಹಲಕ್ಷ್ಮಿಯರಿಗೆ ಮಾತ್ರ. ಕರ್ನಾಟಕ ಸರ್ಕಾರದಿಂದ ಕಡಿಮೆ ಬಡ್ಡಿ ದರದಲ್ಲಿ ಮೂರು ಲಕ್ಷ ರೂಪಾಯಿ ಸಾಲ. ನವೆಂಬರ್ ಹತ್ತೊಂಬತ್ತರಂದು ಅಧಿಕೃತವಾದ ಯೋಜನೆ ಪ್ರಾರಂಭವಾಗಲಿದೆ. ಎರಡು ಸಾವಿರದ ಇಪ್ಪತ್ತಾರರೊಳಗೆ ರಾಜ್ಯಾದ್ಯಂತ ಗೃಹಲಕ್ಷ್ಮಿ ಸಹಕಾರ ಸಂಘದಲ್ಲಿ ಈ ಸೌಲಭ್ಯಗಳು ನೀಡಲಿದೆ. ಇದು ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬಿಯಾಗಿ ತರಲಿದೆ ಎಂದು ಸರ್ಕಾರ ಹೇಳಿಕೆ. ಇನ್ನೊಂದು ಹವಾಮಾನ ಎಚ್ಚರಿಕೆ. ಮತ್ತೆ ಮಳೆ. ಮುಂದಿನ ನಾಲ್ಕು ದಿನಗಳಲ್ಲಿ ಕರ್ನಾಟಕದಲ್ಲಿ ಬಹುತೇಕ ಭಾಗಗಳಲ್ಲಿ ಮಳೆ ನಿರೀಕ್ಷೆ. ಕರಾವಳಿ ಜಿಲ್ಲೆಗಳಲ್ಲಿ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಭಾರೀ ಮಳೆ ಸಾಧ್ಯತೆ. ಬೆಂಗಳೂರು, ತುಮಕೂರು, ಮೈಸೂರು ಮಧ್ಯ ಮಧ್ಯಮ ಮಳೆ. ಉತ್ತರ ಕರ್ನಾಟಕ ಬಾಗಲಕೋಟೆ, ಬೆಳಗಾವಿ, ಧಾರವಾಡ ಸಾಧಾರಣ ಮಳೆ. ನಿಮ್ಮ ಊರಿನಲ್ಲಿ ಮಳೆ ಬರ್ತಾ ಇದ್ದರೆ ಕಮೆಂಟ್ನಲ್ಲಿ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಇನ್ನೊಂದು ಬರ್ತಾ ಇರುವಂಥದ್ದು ಲಗ್ನ ಕಾರ್ಡ್ ಕಳ್ಳತನ ಕೇಸ್. ಲಗ್ನ ಪತ್ರಿಕೆ ನೀಡುವ ನೆಪದಲ್ಲಿ ಕಳ್ಳರು ಮನೆಯ ಒಳಗೆ ಹೋಗಿ ಚಿನ್ನಾಭರಣ ದರೋಡೆ ಮಾಡಿದ್ದಾರೆ. ಒಂಟಿ ಮಹಿಳೆ ಮೇಲೆ ಕತ್ತಿ ಹಿಡಿದು ಬೆದರಿಕೆ ಹಾಕಿ ಆಭರಣ ದೋಚಿದ ಘಟನೆ ಬೆಳಕಿಗೆ. ಎಚ್ಚರಿಕೆ: ಅಪರಿಚಿತರನ್ನು ಮನೆಗೆ ಒಳ ಬಿಡಬೇಡಿ. ಇದೇ ವೇಳೆ ಸೈಬರ್ ಕಳ್ಳರು ಆರ್ ಟಿ ಒ ಆ್ಯಪ್ ಅಥವಾ ಡಿಜಿಟಲ್ ಅರೆಸ್ಟ್ ಹೆಸರಿನಲ್ಲಿ ವಂಚನೆ ಮಾಡ್ತಿದ್ದಾರೆ. ಯಾವುದೇ ಅಪ್ಲಿಕೇಶನ್ ವಾಟ್ಸಾಪ್ ಮೂಲಕ ಬಂದರೆ ಡೌನ್ಲೋಡ್ ಮಾಡಬೇಡಿ. ಸೈಬರ್ ಎಚ್ಚರಿಕೆ: ವಾಟ್ಸಾಪ್ ಹ್ಯಾಕ್ ಟ್ರಿಕ್. ಉಪೇಂದ್ರ ಅವರ ಪತ್ನಿಗೂ ಇದೇ ಥರದ ಸ್ಕ್ಯಾಮ್. ಹ್ಯಾಕರ್ಗಳು ವಾಟ್ಸಾಪ್ ಒ ಟಿ ಪಿ ಕೇಳಿ ಅಕೌಂಟ್ ಹ್ಯಾಕ್ ಮಾಡಿ ಕಾಂಟ್ಯಾಕ್ಟ್ಗಳಿಗೆ ಮೆಸೇಜ್ ಕಳುಹಿಸಿ ಹಣ ಕೇಳ್ತಿದ್ದಾರೆ. ಎರಡು ಲಕ್ಷ ರೂಪಾಯಿ ಕಳೆದು ಹೋದ ಕೇಸ್ ವರದಿಯಾಗಿದೆ. ಒ ಟಿ ಪಿ ಯಾರಿಗೂ ಹೇಳಬೇಡಿ. ಯಾವುದೇ ಅಪ್ಲಿಕೇಶನಲ್ಲಿ ಕೂಡ ಇನ್ಸ್ಟಾಲ್ ಮಾಡಬೇಡಿ. ಮೂವಿ ಟಿಕೆಟ್ ದರವೂ ಕೂಡ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಪು. ಕನ್ನಡ ಸಿನಿಮಾ ಪ್ರೇಮಿಗಳಿಗೆ ಖುಷಿ ಸುದ್ದಿ. ಕರ್ನಾಟಕದ ಸರ್ಕಾರದ ನಿಯಮಗಳನ್ನು ಸುಪ್ರೀಂ ಕೋರ್ಟ್ ಬೆಂಬಲಿಸಿದೆ. ಎರಡು ನೂರು ರೂಪಾಯಿ plus G S T two thirty ಸಿಕ್ಸ್ಗಿಂತ ಹೆಚ್ಚು ಟಿಕೆಟ್ ದರ ವಿಧಿಸಬಾರದು. ಥಿಯೇಟರ್ಗಳಲ್ಲಿ ಕಾಫಿಗೆ ನೂರು, ತಿಂಡಿಗೆ ಏಳ್ನೂರು ವಸೂಲಿ ಮಾಡ್ತಾರೆ ಎಂಬ ಜನರ ಅಸಮಾಧಾನಕ್ಕೂ ಗಮನ. ಅಂತಿಮ ಆದೇಶ.